ನಮಸ್ಕಾರ ಸ್ನೇಹಿತರೆ, welcome to Exam IAS Academy. ಇಂದಿನ ತರಗತಿಯಲ್ಲಿ ನಾವು ತಮಗೆಲ್ಲ ಗೊತ್ತಿರುವ ಹಾಗೆ ನಾವು VIRAT-400 ಸರಣಿಯನ್ನು ನಾವೇನು ಮಾಡ್ಕೊಂಡಿದ್ವಿ ಅಂದರೆ ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಾವೇನು ಮಾಡಲಿದ್ದೇವೆ ಅಂತಂದರೆ ಡೈಲಿ ಏನು ಮಾಡ್ತೀವಿ, ಡೈಲಿ ಒಂದು ಕ್ವಶನನ್ನು ಏನು ಮಾಡ್ತೀವಿ, ಪೋಸ್ಟ್ ಮಾಡ್ತೀವಿ ಕ್ವಶನನ್ನು. ಅದಕ್ಕೆ ನೀವೇನು ಮಾಡ್ತೀರಾ, ಆನ್ಸರ್ ಬರೀತೀರಾ, ನಾವು ಇವ್ಯಾಲ್ಯೂಯೇಟ್ ಮಾಡಿ ಅದನ್ನು ಕಳಿಸ್ತೀವಿ. This is a simple formula for the Virat ಸರಣಿ. ಇದಕ್ಕೇನಾಗುತ್ತೆ, ನಾವು ಡೈಲಿ ಅರೌಂಡ್ ಒಂದು 11 ಕ್ಲಾಕ್ಗೆ ನಾವೇನು ಮಾಡ್ತೀವಿ ಅಂದರೆ ಕ್ವಶನನ್ನು ಸೆಂಡ್ ಮಾಡ್ತೀವಿ. ನೀವು ಅರೌಂಡ್ ಏನು ಮಾಡಿ ಅಂತಂದರೆ 6 ಓ ಕ್ಲಾಕ್ ಒಳಗಡೆ ನೀವು ನಮ್ಮ ಆನ್ಸರನ್ನು ಬರೆದು ಕಳಿಸಿ. ನಾವು ನೈಟ್ 12 ಗಂಟೆ ಒಳಗಡೆ ನಿಮಗೇನು ಮಾಡ್ತೀವಿ ಅಂತಂದರೆ ಇವ್ಯಾಲ್ಯೂಯೇಟೆಡ್ ಕಾಪಿ ನಿಮಗೆ ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಓಕೆನಾ? ಇಷ್ಟು ಬೇಸಿಕ್ ಇನ್ಫಾರ್ಮೇಷನ್ ನಿಮಗಿರಲಿ. ಇದರ ಮುಂದುವರೆದ ಭಾಗವಾಗಿ ಇಂದಿನ ಪ್ರಶ್ನೆಯನ್ನು ನಾವು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಓಕೆ, ಯಾರು ನಮ್ಮ ರಾಧಿಕಾ ಅವರು ನೀವೇನು ಮಾಡಿದ್ದೀರಂತಂದರೆ ಫಸ್ಟ್ ಪಾರ್ಟಲ್ಲಿ ನೀವೇನು ಮಾಡಿದಂದರೆ ಸ್ಟೇಟ್ಮೆಂಟನ್ನು ಏನು ಮಾಡಿದ್ರೆ ಸಮರ್ಥನೆ ಮಾಡಿಲ್ಲ, ಆ ಸಮರ್ಥನೆಯನ್ನು ಮಾಡಬೇಕಾಗತ್ತೆ ನೀವು ಒಂದನೇದು. ಎಟ್ the same time ಪದಗಳನ್ನು ಏನು ಮಾಡ್ಕೊಂಡಿದ್ದೀರ ಅಂದರೆ ಅನವಶ್ಯಕವಾಗಿ ಹೆಚ್ಚಿನ ಪದಗಳನ್ನು ಬಳಸ್ಕೊಂಡಿದ್ದೀರಿ, ಆ ಪದಗಳನ್ನು ಲಿಮಿಟ್ ಮಾಡಿ. ಎಟ್ the same time ಈ ಪ್ರಶ್ನೆಯ ಬೇಡಿಕೆಯಲ್ಲಿ ಪರಿಣಾಮಗಳನ್ನು ಕೇಳಿಲ್ಲ, ನೀವು ಅದನ್ನು ಸೇರಿಸಿದ್ದೀರಾ, ಅದರ ಅವಶ್ಯಕತೆ ಇಲ್ಲ, ಅದನ್ನು ಅವಾಯ್ಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಏನಿದೆ ಅಂತಂದರೆ ಈಗ ಸೆಕೆಂಡ್ ಪಾರ್ಟಲ್ಲಿ ಏನಿದೆ ಅಂತಂದರೆ ಸೆಕೆಂಡ್ ಪಾರ್ಟಲ್ಲಿ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದ ತೀರ್ಪುಗಳನ್ನು ಅಡಿಷನಲ್ ಆಗಿ ಸೇರಿಸಿದ್ದೀರಿ, ಅದು ಕೂಡ ನಿಮಗೆ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ಕರೆಕ್ಟ್ ಪದಗಳಲ್ಲಿ ಏನು ಮಾಡಿ ಅಂದರೆ ಮೂರು ಭಾಗದ ಪ್ರಶ್ನೆಗೆ ಮೂರು ಭಾಗದ ಬೇಡಿಕೆ ಇದೆ, ಅದನ್ನು ಚೆನ್ನಾಗಿ ಬರೆಯುವ ಪ್ರಯತ್ನವನ್ನು ಮಾಡಿರಿ. ಆ್ಯಂಡ್ ಪೀಠಿಕೆಯನ್ನು ಇನ್ನೂ ಅತ್ಯುತ್ತಮವಾಗಿ ಬರೆಯುವ ಪ್ರಯತ್ನವನ್ನು ಮಾಡಿ. ಇದು ರಾಧಿಕಾ ಅವರಿಗೆ ಸಂಬಂಧಪಟ್ಟಂಥ ವಿಚಾರ. ಎಟ್ the same time ನೋಡಿ, ಯಾರು ನಮ್ಮ ಸಚಿನ್ ಅವರು ಇದ್ದಾರೆ ಅಂತ ಸಚಿನ್ ಅವರು ಅನ್ಕೋತೀನಿ ಇದನ್ನು. ಸಚಿನ್ ಅವ್ರು ನೀವೇನು ಮಾಡಿದ್ದೀರಿ ಅಂತಂದರೆ ಫಸ್ಟ್ ಪಾರ್ಟಲ್ಲಿ ಏನು ಮಾಡಿದ್ದೀರಿ ಅಂತಂದರೆ ನೀವು ಸ್ಟೇಟ್ಮೆಂಟನ್ನು ಸಮರ್ಥನೆ ಮಾಡಿಲ್ಲ, ಅದನ್ನು ನೀವು ಸಮರ್ಥನೆ ಮಾಡಬೇಕಾಗತ್ತೆ. ಆ್ಯಂಡ್ ಸಂವಿಧಾನಿಕ ನಿಬಂಧನೆಗಳಲ್ಲಿ ಜಸ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ ಮತ್ತು ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿದ್ರಿ. ಬಟ್ ಆರ್ಟಿಕಲ್ 352, 356, 365 ಮತ್ತು 300 ಆರ್ಟಿಕಲ್ ಮೆನ್ಷನ್ ಮಾಡಿಲ್ಲ, ಅದನ್ನು ಮೆನ್ಷನ್ ಮಾಡಿ. And next second part excellent ಆಗಿ ಬರ್ತಿದ್ದೀರಾ ನೀವು. ಯಾವುದು 44 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆದ ನಂತರ ಏನೆಲ್ಲ ತಿದ್ದುಪಡಿಯನ್ನು ಮಾಡ್ಕೊಂಡಿವಿ ಅದನ್ನು ಎಕ್ಸಲೆಂಟ್ ಆಗಿ ಬರ್ತಿದ್ದೀರಾ, ವೆರಿ ಗುಡ್, ಅದನ್ನೇ ಮುಂದುವರಿಸಿ. ಆ್ಯಂಡ್ ನೆಕ್ಸ್ಟ್ ಯಾರನ್ನು ಮಣಿಯವ್ರು ನೋಡಿ, ಮಣಿಯವ್ರು ಏನು ಮಾಡಿದ್ರು ಅಂದರೆ ಫಸ್ಟ್ ಪಾರ್ಟ್ ಆಫ್ the ಸ್ಟೇಟ್ಮೆಂಟನ್ನು ಸಮರ್ಥನೆ ಮಾಡಿಲ್ಲ, ಅದನ್ನು ಸಮರ್ಥನೆ ಮಾಡುವ ಪ್ರಯತ್ನವನ್ನು ಮಾಡಿರಿ. ಆ್ಯಂಡ್ ಸೆಕೆಂಡ್ ಪಾರ್ಟ್ ಕಾನ್ಸ್ಟಿಟ್ಯೂಷನ್ ಪ್ರಾವಧಾನಗಳು ಮತ್ತು 44ನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಮಾಡದಂಥ ಬದಲಾವಣೆಗಳನ್ನು ಚೆನ್ನಾಗಿ ಬರ್ದಿದ್ರಿ. ನೀವೇನು ಮಾಡಿದ್ರಿ ಅಂದರೆ ಇಲ್ಲಿ ತುರ್ತು ಪರಿಸ್ಥಿತಿಯ ಪರಿಣಾಮಗಳನ್ನು ಸೇರಿಸ್ಕೊಂಡಿದ್ರಿ, ಬಟ್ ಅದು ಪ್ರಶ್ನೆಯ ಬೇಡಿಕೆ ಇಲ್ಲ. ಈ ಮೂರು ಜನರು ನಿಮ್ಗೆ ಏನೇನು ಹೇಳಿದ್ದೀನಿ ಅದನ್ನು ಬದಲಾವಣೆ ಮಾಡುವ ಪ್ರಯತ್ನವನ್ನು ಮಾಡಿ. ಆ್ಯಂಡ್ ಮೂರು ಜನ ಉತ್ತಮ ಪ್ರಯತ್ನವನ್ನು ಮಾಡಿದಿರಿ. ಆ್ಯಂಡ್ ಮೂರು ಜನರದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ಒಳ್ಳೆ ಅಂಕಗಳನ್ನು ಗಳಿಸ್ಬೋದು. ಬಟ್ ಕ್ವಶನ್ಸನ್ನು ಕರೆಕ್ಟ್ ಅರ್ಥ ಮಾಡಿಕೊಳ್ಳುವ ನಿಮ್ಮ ಸಾಮರ್ಥ್ಯ ಅನ್ನೋದು ಬೈ ಪ್ರಾಕ್ಟೀಸ್ ಅದು ಬರುತ್ತೆ. ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ, ಡೈಲಿ ಬರೀರಿ, ನೀವು ಆಟೋಮೆಟಿಕ್ ಇಂಪ್ರೂವೈಸ್ ಆಗ್ತೀರಾ. ಓಕೆ, ಅದನ್ನು ಮಾಡ್ತೀನಿ ಅಂತ ಭಾವಿಸ್ಕೊಳ್ತೇನೆ.
ನೆಕ್ಸ್ಟ್ ನೋಡಿ, ವಿರಾಟ್ ನೋಡಿ, very intensive and realistic approached test practice for KAS 26-27ಗೆ ನಾವು ಇದನ್ನು <clears throat> first question ನೋಡಿ, ತುರ್ತು ಪರಿಸ್ಥಿತಿಯ ಮೂಲಕ ಪ್ರಜಾತಂತ್ರದ ಹೆಸರಿನಲ್ಲಿ ಪ್ರಜಾತಂತ್ರವನ್ನು ಹಾಳು ಮಾಡಲಾಯಿತು. ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಭಾರತೀಯ ಸಂವಿಧಾನದ ತುರ್ತು ಪರಿಸ್ಥಿತಿ ಪ್ರಾವಧಾನಗಳನ್ನು ಕುರಿತು ಬರೆಯಿರಿ ಮತ್ತು ಸಂವಿಧಾನದ 44ನೇ ತಿದ್ದುಪಡಿಯ ಮೂಲಕ ತರಲಾದ ಬದಲಾವಣೆಗಳನ್ನು ಚರ್ಚಿಸಿ ಎಂಬ ಕ್ವಶನ್ಸನ್ನು ನಾವು ಕೇಳ್ಕೊಂಡಿವಿ. ಈ ಪ್ರಶ್ನೆಯ ಬೇಡಿಕೆಯಲ್ಲಿ ನೋಡಿ, ಫಸ್ಟ್ ಏನಿದೆ ಅಂದರೆ, ಫಸ್ಟ್ ಏನು ಗೊತ್ತಾ, ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ ಎಕ್ಸಾಮಲ್ಲಿ, ಸ್ಟೇಟ್ಮೆಂಟಲ್ಲಿ ಕ್ವಶನಲ್ಲಿ. ಆ ಸ್ಟೇಟ್ಮೆಂಟನ್ನು ಸಮರ್ಥನೆ ಮಾಡಿ. ಹೇಗೆ ಸಮರ್ಥನೆ ಮಾಡ್ತೀರಾ ಏನು ಗೊತ್ತಿಸಿ, ಅಲಹಾಬಾದ್ ಹೈಕೋರ್ಟ್ ಏನು ಹೇಳುತ್ತಂದರೆ, ಈಗ ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ಇಂದಿರಾ ಗಾಂಧಿ ಅವರು ಏನಾಗತ್ತಂದರೆ ಚುನಾವಣೆಯನ್ನು ಅಸಿಂಧಗೊಳಿಸ್ತದೆ. ಈ ಅಸಿಂಧಗೊಳ್ಳುವ ಹಿನ್ನೆಲೆ ಏನಾಗತ್ತಂದರೆ ಜನರು ಸ್ಟ್ರೈಕ್ ಹೇಳ್ತಾರೆ. ಸ್ಟ್ರೈಕ್ ಹೇಳೋದನ್ನ ಹಿನ್ನೆಲೆಯಲ್ಲಿ ಅದನ್ನು ಕರ್ಬ್ ಮಾಡೋಕ್ಕೇನೆಂದರೆ, ಕರ್ಬ್ ಮಾಡುವ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ, ಆರ್ಟಿಕಲ್ 352 ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಅವರು ತುರ್ತು ಪರಿಸ್ಥಿತಿಯನ್ನು ಏನು ಘೋಷಣೆ ಮಾಡ್ತಾರೆ. ಇದನ್ನು ನಾವು ಏನು ಮಾಡ್ತೀವಿ ಅಂತಂದರೆ ರಾಜಕೀಯ ಹಿನ್ನೆಲೆಯು ರಾಜಕೀಯ ಹಿತಾಸಕ್ತಿಯನ್ನು ಕಾಪಾಡಲು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೂಲಕ, ಪ್ರಾವಧಾನದ ಮೂಲಕ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಹಾಳು ಮಾಡಲಾಯಿತು ಅಂತ ಎಂಬ ಅಂಶವನ್ನು ನಾವು ಹೇಳ್ತೀವಿ. ಅಂದರೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನನ್ನು ಬಳಸ್ಕೊಂಡು ಕಾನ್ಸ್ಟಿಟ್ಯೂಷನನ್ನು ಡೆಮೊಕ್ರೆಟಿಕ್ ವ್ಯಾಲ್ಯೂವನ್ನು ನಾವೇನು ಮಾಡ್ಕೊಂಡು ಹಾಳು ಮಾಡಲು ಅದನ್ನು ಬಳಸ್ಕೊಳ್ಳಲಾಯಿತು ಎಂಬ ಕಾನ್ಸೆಪ್ಟಲ್ಲಿ ನಾವೇನು ಮಾಡ್ತಾರೆ ಅಂತಂದರೆ ಇದನ್ನು ನಾವು ಈ ಸ್ಟೇಟ್ಮೆಂಟನ್ನು ಕೊಡ್ಕೊಂಡಲಾಗಿದೆ ಅಂತ ಹೇಳಬೇಕಾಗತ್ತೆ. ನೀವು ಸ್ವಲ್ಪ ಏನು ಮಾಡಿ ಅಂತಂದರೆ ಡಿಪ್ಲೊಮ್ಯಾಟಿಕ್ ಏನಾಗಿ ವರ್ಡ್ಸ್ಗಳಲ್ಲಿ ನೀವೇನು ಮಾಡಿ ಅಂತಂದರೆ ಬ್ಯಾಲೆನ್ಸ್ಡ್ ಆಗಿ ಇದನ್ನು ಈ ಸ್ಟೇಟ್ಮೆಂಟನ್ನು ಸಮರ್ಥನೆ ಮಾಡುವ ಪ್ರಯತ್ನವನ್ನು ಮಾಡಿ. ಒನ್ ಸೈಡೆಡ್ ಸಮರ್ಥನೆ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಯಾಕಂದರೆ ಎಕ್ಸಾಮ್ ಇರೋದು ಬ್ಯಾಲೆನ್ಸ್ ಆಗಿ ಹೋಗಬೇಕಾಗತ್ತೆ. ಸೆಕೆಂಡ್ ಪಾರ್ಟಲ್ಲಿ ನಿಮಗೇನಿದೆ, ಸೆಕೆಂಡ್ ಪಾರ್ಟಲ್ಲಿ ಸಂವಿಧಾನಕ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ ಏನಿದಾವೆ, ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ಏನಿದಾವೆ, ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ ಆರ್ಟಿಕಲ್ 352 ಭಾಗ 18ರಲ್ಲಿ article 352, next 350, 356, next 365 and next 360. ಈ ಆರ್ಟಿಕಲ್ಗಳನ್ನು ಟು the point ಬರೀರಿ. ಟು the points ಅದು ಏನು ಆರ್ಟಿಕಲ್ 350 ಏನು ಹೇಳುತ್ತೆ, 356 ಏನು ಹೇಳುತ್ತೆ, 365 ಏನು ಹೇಳುತ್ತೆ, 360 ಏನು ಹೇಳುತ್ತೆ. ಇಷ್ಟು ನೀವು ಟು the point ಒಂದೊಂದು ಲೈನಲ್ಲಿ ಅದನ್ನು ಶೂಟ್ಔಟ್ ಮಾಡಿ. ನೆಕ್ಸ್ಟ್ ಏನು ಗೊತ್ತಾ, 44 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಕೊಂಡಿಲ್ಲ, ಹಾಗೆ ಬದಲಾವಣೆಗಳನ್ನು ನಾವು ಮಾಡ್ಕೊಂಡಿವಿ. ಬದಲಾವಣೆಗಳನ್ನು ಅದನ್ನು 5 to 6 points ನೋಡಿ ಇಂಪಾರ್ಟೆಂಟ್ಸ್ ಅನ್ನೋದವೆ, ಅದನ್ನು ನೀವೇನಾದರೂ ಬರುವ ಪ್ರಯತ್ನವನ್ನು ಮಾಡಿರಿ. ಕನ್ಕ್ಲೂಷನ್ನಲ್ಲಿ 2 to 3 ಲೈನ್ಸನ್ನು ಕನ್ಕ್ಲೂಷನ್ನ ಏನು ಮಾಡಿ ಅಂದರೆ ಹಿಟ್ ಮಾಡಿ, ಹೌದಾ? ಬ್ಯಾಲೆನ್ಸ್ಡ್ ಆಗಿ ಏನು ಮಾಡಿ ಅಂದರೆ ಹಿಟ್ ಮಾಡುವ ಪ್ರಯತ್ನವನ್ನು ಮಾಡಿ. ಇಷ್ಟು ನೀವು ಸಮರ್ಥನೆ ಮಾಡುವಲ್ಲಿ ಏನಾಗುತ್ತೆ ಗೊತ್ತಾ, ಸ್ವಲ್ಪ ನಿಮ್ಮ ಟೈಮ್ ಹಿಡಿಯುತ್ತದೆ.
ರಿಮೈನಿಂಗ್ ಇಂದ ಡೈರೆಕ್ಟ್ ಕ್ವಶನ್ಸ್ ಹಿಟ್ಟಿದೆ, ಆ ಡೈರೆಕ್ಟ್ ಕ್ವಶನ್ಸನ್ನು ಹಿಟ್ ಮಾಡುವ ಪ್ರಯತ್ನವನ್ನು ಮಾಡಿ. ಸಿ, ನಿಮಗೆ ಇರೋದೇ 7 ಮಿನಿಟ್ಸ್ಗಳು. ಈ 7 ಮಿನಿಟ್ಸಲ್ಲಿ ಅಷ್ಟೇ ಮಾಡೋಕ್ಕಾಗೋದು ನಿಮಗೆ. ಇನ್ ಕೇಸ್ ನೀವು ಜಾಸ್ತಿ ತೊಗೊಳ್ತಾ ಇದ್ರೆ ಅಂದರೆ ನೆಕ್ಸ್ಟ್ ಕ್ವಶನ್ ನಿಮ್ಗೆ ಕಾಂಪ್ರಮೈಸ್ ಆಗುತ್ತೆ. ಫಸ್ಟ್ ಕ್ವಶನ್ಸ್ ಬರೆದಿದ್ದಕ್ಕೆ ಯಾರು ಫಸ್ಟ್ ಕ್ವಶನ್ಸ್ ಯಾರು ಮಣಿ ಅವರು ಬರೆದಿದ್ದಾರೆ, ಮತ್ತು ಯಾರು ರಾಧಿಕಾ ಅವರು ಬರೆದಿದ್ದಾರೆ, ನೆಕ್ಸ್ಟ್ ಯಾರು ನಮ್ಮ ಸಚಿನ್ ಅವರು ಬರೆದಿದ್ದಾರೆ. ಅವರೆಲ್ಲರಿಗೂ ಶುಭ ಆಗಲಿ. ಮುಂದಿನ ವಿಡಿಯೋಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬರೆಯುವಂತಾಗಲಿ ಮತ್ತು ನಿಮ್ಮ ಪಯಣ ಯಶಸ್ಸಿನ ಪಯಣ ಮುಂದುವರಿಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.